Hi friends, Suma cooking ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ನೋಡಿ, ಚಿತ್ರದುರ್ಗ ಎಕ್ಸಿಬಿಷನ್ಗೆ ಬಂದಿದ್ದೀನಿ. ಮುರುಘಾ ಮಠದಲ್ಲಿ ಎಕ್ಸಿಬಿಷನ್ ಮೇಳ ನಡೀತಾ ಇತ್ತು, ಬಂದಿದ್ದೀನಿ. ಹೇಗೆಲ್ಲ ನಮ್ಮ ರಿಲೇಟಿವ್ಸ್ ಜೊತೆ, ನಮ್ಮ ಫ್ಯಾಮಿಲಿ ಜೊತೆ ಹೇಗೆಲ್ಲ ಇದ್ದೀವಿ ಅಂದ್ಬಿಟ್ಟು ಒಂದು ಸಣ್ಣದಾಗಿ ವಿಡಿಯೋ ಮಾಡಿದ್ದೀನಿ. ಬನ್ನಿ ನೋಡ್ಕೊಬರೋಣ. ನೋಡಿ, ನನ್ನ ಸೊಸೆ ನನ್ನ ಮಗಳು ಆಟಾಡ್ತಾ ಇದ್ದಾರೆ. ಒಂದೊಂದೇ ಕ್ಲಿಪ್ಪಿಂಗ್ ನಾನು ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರು ಸ್ಕಿಪ್ ಮಾಡಬೇಡಿ. ವಿಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಯಾರು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಗೋಬಿ ತಿನ್ನಬೇಕು ಅಂತ ಬಂದ್ವಿ, ತುಂಬಾ ಚೆನ್ನಾಗಿತ್ತು ಗೋಬಿ. ಇದು ಎಂಟ್ರೆನ್ಸ್ ನೋಡಿ, ಮುರುಘಾ ಮಠದ್ದು ಎಂಟ್ರೆನ್ಸ್. ಇಲ್ಲಿ ತುಂಬಾ ಫುಲ್ಲು ರಶ್ಶು ಅಂದರೆ ರಶ್ಶು, ತುಂಬ ಜನ ಅಂದರೆ ಜನ ಇದ್ದರು. ನೋಡಿ, ನಾವೆಲ್ಲ ನೋಡ್ಕೊಂಡು ನೋಡ್ಕೊಂಡು ಒಂದೊಂದೇ ಹಾಗೆ ವಿಡಿಯೋ ಮಾಡ್ಕೊತಾ ಹೋದೆ ನಾನು. ನಮ್ಮ ಫ್ಯಾಮಿಲಿ ಜೊತೆ ನಾವು ಬಂದಿದ್ವಿ. ನೋಡಿ, ತುಂಬ ಜನ ಅಂದರೆ ಜನ, ಚೆನ್ನಾಗಿತ್ತು. ಎಲ್ಲ ಥರ ಐಟಮ್ಸು ಚೆನ್ನಾಗಿದೆ. ಏನು ತೊಗೊಂಡ್ರು ಎಲ್ಲ ನೂರು ರೂಪಾಯಲ್ಲೇ ಸಿಗುತ್ತೆ. ಎಲ್ಲ ಥರ ಗೇಮ್ಸ್ ಕೂಡ ಇತ್ತು. ನಾನು ಯಾವುದೂ ಮಿಸ್ ಮಾಡಿಲ್ಲ, ಎಲ್ಲ ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ನೋಡಿ, ಕೊನೆಯವರೆಗೂ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಯಾರೆಲ್ಲ ಬಂದಿಲ್ಲ ಮುರುಘಾ ಮಠಕ್ಕೆ, ಚಿತ್ರದುರ್ಗಕ್ಕೆ ಬನ್ನಿ, ಒಂದು ಸಲ ವಿಸಿಟ್ ಮಾಡಿ. ಚೆನ್ನಾಗಿದೆ ಎಕ್ಸಿಬಿಷನ್, ತುಂಬಾ ಚೆನ್ನಾಗಿದೆ. ಬನ್ನಿ, ವಿಧ ವಿಧವಾದಂತಹ ನಮಗೆ ಏನೇನು ಬೇಕೋ ಎಲ್ಲ ಸಾಮಾನು ಸಿಗುತ್ತೆ. ಹಾಗೆ ಎಲ್ಲ ಥರ ಗೇಮ್ಸ್ ಕೂಡ ಇರುತ್ತೆ, ಗೇಮ್ಸ್ ಕೂಡ ಆಡ್ಬೋದು. ನೋಡಿ, ನಮ್ಮ ಸೊಸೆ ನಾನು ಮಾಡ್ತೀನಿ ವೀಡಿಯೋ ಅಂತ ಕೇಳ್ತಾಯಿದ್ಲು, ನಾನು ಕೊಡಲಿಲ್ಲ. ಸ್ಟಿಕ್ ಇಟ್ಕೊಡ್ತೀನಿ ಕೊಡು ಕೊಡು ಅಂತ ಕೇಳ್ತಾಯಿದ್ಲು, ನಾನು ಕೊಡಲಿಲ್ಲ. ಅವಳದು ಅರ್ಧ ತಮಾಷೆ ಕೂಡ ಇದೆ ಈ ವಿಡಿಯೋದಲ್ಲಿ. ನಮಗೇನು ಬೇಕು ಎಲ್ಲ ತಿನ್ಬೋದು, ಎಲ್ಲ ಥರ ಫುಡ್ ಇತ್ತು. ಓಮ್ ಅಂದರೆ ಮನೆಗೆ ಏನೇನು ಬೇಕೋ ಸಾಮಾನು ಎಲ್ಲ ಕೂಡ ಸಾಮಾನುಗಳು ಕೂಡ ಇದ್ವು. ಅದು ಏನು ತೊಗೊಂಡ್ರು ನೂರು ರೂಪಾಯಿ. ಅಂದರೆ ಒಳಗಡೆ ಫೋನ್ಪೇ ಅಲೋ ಇಲ್ಲ, ಫೋನ್ಪೇ ಯಾರೂ ಯೂಸ್ ಮಾಡ್ತಾ ಇರಲಿಲ್ಲ. ಎಲ್ಲೋದ್ರೂ ಬರೀ ಕ್ಯಾಶು ಕ್ಯಾಶು ಅಂತ ಹೇಳ್ತಾಯಿದ್ರು. ನೋಡಿ, ಇದು ಮಠದ ಒಳಗಡೆ, ಅದು ಒಳಗಡೆ ಹೋಗೋದಕ್ಕೆ, ಅದು ಒಳಗಡೆ ಹೋದರೆ ಇನ್ನೂ ಇದೆ ವಿಡಿಯೋ ನಾನು ತೋರಿಸ್ತೀನಿ, ಒಳಗಡೆ ಹೋಗಿಲ್ಲ. ಎಂಟ್ರೆನ್ಸ್ ನೋಡಿದ್ದು ಅದು ಮುಂಭಾಗಿಲಂದರೆ ಇದು ಒಳಗಡೆ ಬಂದರೆ ಇದರಿಂದ ಒಳಗಡೆ ಹೋಗ್ಬೋದು. ನಮ್ಮ ಕಡೆ ಎಲ್ಲ ಜೋಳ ಎಲ್ಲ ಫ್ರೀಯಾಗಿ ಸಿಗುತ್ತೆ ನೋಡಿ. ಇಲ್ಲಿ ಮೂವತ್ತು ರೂಪಾಯಿ ಕೊಟ್ರೇ ಜೋಳ ಒಂದು ಮೂವತ್ತು ರೂಪಾಯಿ. ನಮ್ಮ ಕಡೆ ಎಲ್ಲ ಹಳ್ಳಿಲೆಲ್ಲ ಫ್ರೀಯಾಗಿ ಸಿಗುತ್ತೆ. ನಾನು ತೊಗೊಳ್ತೀನಿ ಅಂದರೆ ನಮ್ಮಮ್ಮ ಬೇಡ ಅಂತ ಇದ್ದರು. ಊರಲ್ಲಿ ಹಾಗೆ ಸಿಗೋದು, ಸುಮ್ಮನೆ ಯಾಕೆ ಮೂವತ್ತು ರೂಪಾಯಿ ವೇಸ್ಟ್ ಮಾಡೋದು ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ನೋಡಿ, ಇವೆಲ್ಲ ನೋಡಿ ಏನು ತೊಗೊಂಡ್ರು ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಅಂದರೆ ಎಲ್ಲ ಐಟಮ್ಸು ಚೆನ್ನಾಗಿತ್ತು.
ಹೇಳಿದ್ರೆ ಹಾಕ್ತೀನಂತ.
ಚೆನ್ನಾಗಿದೆ ಹ್ಯಾಂಡ್ಸ್ ಬ್ಯಾಗ್ ಎಲ್ಲ, ಬ್ಯಾ ಅಂದರೆ ಬ್ಯಾಂಗಲ್ಸು, ಚಿಲ್ಡ್ರನ್ಸ್ದು, ಸಣ್ಣ ಸಣ್ಣ ಮಕ್ಕಳದೆಲ್ಲ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾನು ಹಾಗೆ ವಿಡಿಯೋ ಮಾಡ್ಕೊಳ್ತಾ ಬಂದೆ ಮುಂದಕ್ಕೆ. ನಮ್ಮ ಮನೆಯವರು ಏನೇನೆಲ್ಲ ತೊಗೊಂಡ್ರು ಗೊತ್ತಿಲ್ಲ ನನಗೆ, ಆದರೂ ನನಗೆ ಪಿಂಗಾಣಿದೆಲ್ಲ ತುಂಬಾ ಇಷ್ಟ ಆಯಿತು. ಇಲ್ಲಿಗೂ ಕೂಡ ಬಂದೆ, ತು ಚೆನ್ನಾಗಿದೆ ಉಪ್ಪಿನಕಾಯಿ ಜಾಡಿ, ಹಾಗೆ ಮತ್ತು ಉಪ್ಪು ಕೂಡ ಹಾಕ್ಕೊಂಡು ಇಟ್ಕೋಬೋದು. ಟೀ ಗ್ಲಾಸಸ್ ಎಲ್ಲನೂ ಚೆನ್ನಾಗಿತ್ತು.
ಅಣ್ಣ, ಏನ್ ರೇಟ್ ಇದೆಲ್ಲ?
ಹಾಗೆ ಇಲ್ಲಿ ಕೂಡ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ನಾನು, ಚೆನ್ನಾಗಿದೆ. ಯಾರೆಲ್ಲ ಮುರುಘಾ ಮಠಕ್ಕೆ ಬಂದಿಲ್ಲ ಒಂದು ಸಲ ಬನ್ನಿ, ಚೆನ್ನಾಗಿದೆ. ಎಕ್ಸಿಬಿಷನ್ ಇನ್ನೊಂದು ವಾರ ತನಕ ಇರುತ್ತೆ. ಚಿತ್ರದುರ್ಗಕ್ಕೆ ಭೇಟಿ ಕೊಡಿ. ನೋಡಿ ಇಯರಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಬ್ಯಾಂಗಲ್ಸು ತುಂಬಾ ಇಷ್ಟ ಆಯಿತು. Variety variety colour colour bangles ಎಲ್ಲ ಇತ್ತು. ಮಕ್ಕಳಿಗೆ ಸರಗಳಿಂದ ದೊಡ್ಡವ್ರಿಗೂ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲನೂ ತುಂಬ ಚೆನ್ನಾಗಿತ್ತು, ನಮಗೂ ತುಂಬಾ ಇಷ್ಟ ಆಯಿತು ಎಲ್ಲನೂ. ಮತ್ತು ನನ್ನ ಮಕ್ಕಳು ಹಾಗೆ ನನ್ನ ಸೊಸೆ ಎಲ್ಲ ಆಟ ಆಡಬೇಕು ಅಂತ ಹೇಳಿದ್ರು. ಇಲ್ಲಿ ಒಬ್ಬರಿಗೆ ಐವತ್ತು ರೂಪಾಯಿ ಟಿಕೆಟು ಸಣ್ಣ ಮಕ್ಕಳಿಗೆ ಈ ಥರ ಆಟ ಆಡಬೇಕು ಅಂದರೆ. ಇದೆಲ್ಲ ನೋಡಿ ಐವತ್ತು ರೂಪಾಯಿ ಇಲ್ಲಿ ಮಕ್ಕಳಿಗೆ. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಚಾರ್ಜ್ ಮಾಡ್ತಾರೆ ಸಣ್ಣ ಮಕ್ಕಳಿಗೆ. ಇವ್ನು ನೋಡಿರಿ ನನ್ನ ತಮ್ಮ, ಇವನು ಯಾವಾಗಲೂ ಬರೀ ಫೋನಲ್ಲೇ ಮಾತಾಡ್ತಿರ್ತಾನೆ, ಅವನು ಕೂಡ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇಲ್ಲಿ ಇದರಲ್ಲಿ ಹೋಗ್ತಾ ಇದ್ದಾರೆ ನೋಡಿ ನಮ್ಮ ಫ್ಯಾಮಿಲಿ. ಮಕ್ಕಳ ಜೊತೆ ದೊಡ್ಡವರು ಇರಬೇಕು ಅಂತ ಹೇಳಿದ್ರೆ ಅದಕ್ಕೆ ದೊಡ್ಡವರು ಕೂಡ ಕೂತ್ಕೊಂಡು ಆಡ್ತಾ ಇದ್ದಾರೆ ಇದರಲ್ಲಿ. ಇದನ್ನು ಕೂಡ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ ಇರಲಿ ನೆನಪಿಗೆ ಅಂತ. ಫುಲ್ಲು ಖುಷಿ ಖುಷಿಯಿಂದ ಇದ್ದರು ಎಲ್ಲರೂ.
ಮಾಡ್ತಿದ್ದೀನಲ್ಲ.
ಅಂದರೆ ತುಂಬಾ ಬಿಸಿಲಿತ್ತು ಮಾತ್ರ. ಹಾಗೆ ನೋಡಿ ಇಲ್ಲಿ ಮನೆ ಅಂದರೆ ಕಿಚನ್ ಐಟಮ್ಸ್ ಏನೇನಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿತ್ತು. ಅಂದರೆ ಹೆಣ್ಮಕ್ಳಿಗೆ ಎಷ್ಟಿದ್ರೂ ಸಾಕಾಗಲ್ಲಲ್ವಾ ಕಿಚನ್ ಐಟಮ್, ಇನ್ನೂ ಬೇಕು ಬೇಕು ಅಂತ ಆಸೆ ಬರ್ತಾನೆ ಇರುತ್ತೆ. ನಾವು ಏನು ತೊಗೊಂಡ್ರು ಅಷ್ಟೇ ಬೇಕು ಬೇಕು ಅಂತ ಆಸೆ ಇರುತ್ತೆ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಕೂಡ ಬಂದು ಏನು ಬೇಕೋ ಅದು ತೊಗೊಂಡು ಹೋಗ್ಬೋದು, ಬನ್ನಿ.
ಟೂ ಹಂಡ್ರೆಡ್
ನೋಡಿ ಇಲ್ಲಿ ಸ್ಲಿಪ್ಪರ್ಸು ಕೂಡ ಇದೆ. ಇಲ್ಲಿ ಸ್ಲಿಪ್ಪರ್ಸ್ ನಾವು ಯಾವುದೇ ಸ್ಲಿಪ್ಪರ್ಸ್ ತೊಗೊಂಡ್ರು ಕೂಡ ಟೂ ಹಂಡ್ರೆಡ್ ಓನ್ಲಿ. ನಮ್ಮ ಕಡೆ ಎಲ್ಲ ಬಂದುಬಿಟ್ಟು ಹಂಡ್ರೆಡ್ ರುಪೀಸ್ಗೆ ಕೊಡ್ತಾರೆ ಈ ಥರ ಫಂಕ್ಷನ್ಗಳು, ಜಾತ್ರೆಗಳಲ್ಲೆಲ್ಲ.
ನೀನು ಹೋಗಿ.
ಇಲ್ಲಿ ಬಂದುಬಿಟ್ಟು ಟೂ ಹಂಡ್ರೆಡು. ನೋಡಿ ಮೊಬೈಲ್ ಪೌಚ್ ಎಲ್ಲ ಸಿಗುತ್ತೆ. ಏನು ಫುಲ್ ಎಲ್ಲ ನೂರು ನೂರು ರೂಪಾಯಿ ಇದೆಲ್ಲ. ಆಮೇಲೆ ಇಯರಿಂಗ್ಸು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಆದರೆ ನಾವು ಇಯರಿಂಗ್ಸ್ ಎಲ್ಲ ಇವೆಲ್ಲ ಹಾಕ್ಕೊಳ್ಳೋದಿಲ್ಲ, ಇದನ್ನು ಇರಲಿ ಅಂದ್ಬಿಟ್ಟು ಇದನ್ನು ಕೂಡ ವಿಡಿಯೋ ಮಾಡಿಕೊಂಡೆ.
ಏನ್ ರೇಟಮ್ಮ?
ಯಾರಿಗೆಲ್ಲ ಇಷ್ಟ ಆಗಿದೆ ಇಯರಿಂಗ್ಸು ಒಂದು ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿತ್ತು ಮಾತ್ರ, ತುಂಬ ಅಂದರೆ ನನಗೆ ತುಂಬ ಇಷ್ಟ ಆಯಿತು. ಆದರೆ ನಾನು ಹಾಕ್ಕೊಳ್ಳೋದಿಲ್ಲ. ಮತ್ತು ಹಾಗೆ ವಿಡಿಯೋ ಮಾಡ್ಕೊಳ್ತಾ ಬಂದೆ ಮುಂದಕ್ಕೆ ನಾನು. ನೋಡಿ ಸರಗಳು ಮಾತ್ರ ತುಂಬ ಚೆನ್ನಾಗಿತ್ತು. ಸರಗಳು ಕೂಡ ಹಾಗೆ ವಿಡಿಯೋ ಮಾಡಿಕೊಂಡೆ, ಸಖತ್ತಾಗಿತ್ತು ಮಾತ್ರ ಸರಗಳು. ಇದು ಕೂಡ ನೂರು ರೂಪಾಯಿ.
ಏನ್ ರೇಟ್ ರೀ ಇದು? ಎಲ್ಲ ನೂರು ರೂಪಾಯಿನಾ?
ನೋಡಿ ಎಷ್ಟು ಚೆನ್ನಾಗಿದೆ ಸರಗಳು ಕೂಡ. ನಾವೇನು ತೊಗೊಂಡ್ರು ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ. ಸೂಪರಾಗಿತ್ತು ಮಾತ್ರ. ಹಾಗೆ ಮುಂದೆ ಮುಂದೆ ಬರ್ತಾ ನೋಡಿ ಮುರುಘ ವನ ಅಂತ ಇದೆ. ಇಲ್ಲಿ ಒಳಗಡೆ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು. ದೊಡ್ಡವ್ರಿಗೆ ಐವತ್ತು ರೂಪಾಯಿ, ಮೂರರಿಂದ ಹತ್ತು ವರ್ಷದೊಳಗೆ ಮೂವತ್ತು ರೂಪಾಯಿ. ಆದರೆ ನಾವು ಒಳಗಡೆ ಹೋಗಲಿಲ್ಲ, ಟೈಮ್ ಸಾಕಾಗಲಿಲ್ಲ ನಮಗೆ. ಹಾಗೆ ಮತ್ತೆ ನೋಡಿ, ಮತ್ತೆ ಇದರಲ್ಲಿ ಆಟ ಆಡಬೇಕು ಅಂತಂದ್ರೆ ಮಕ್ಕಳು ಇದರಲ್ಲಿ ಮತ್ತೆ ನೋಡಿ ನಮ್ಮ ಸೊಸೆ ನನ್ನ ಮಗಳು ಆಡ್ತಾ ಇದ್ದಾಳೆ.
ಆಯ್ ಆಯ್ ಆಯ್
ಅವರಿಗೆ ತುಂಬ ಇಷ್ಟ ಇದರಲ್ಲಿ ಆಟ ಆಡಬೇಕು ಅಂದ್ರೆ. ಅದಕ್ಕೆ ಮತ್ತೆ ಇದರಲ್ಲಿ ಕೂರಿಸ್ಬಿಟ್ಟು ಮತ್ತೆ ನಾವು ಆಟ ಆಡ್ತಾ ಇದ್ವಿ, ಆಟ ಆಡಿಸ್ತಾ ಇದ್ವಿ.
ಆಯ್ ಮಾಡ ಆಯ್ ಮಾಡ. ಅಯ್ಯೋ, ಅವಳು ತಿರ್ಸ್ತಿದ್ದಾಳ ಅಲ್ಲಿ.
ಈ ಥರ ಎಲ್ಲ ಆಟ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಫುಲ್ಲು ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಇದು ನಿಮಗೆ ಮೊದಲೇ ನಾನು ತೋರಿಸ್ದೆ, ಗೋಬಿದು ಮೊದಲೇ ತೋರಿಸ್ದೆ, ನಮಗೆಲ್ಲ ಇಷ್ಟ ಆಯಿತು. ಹಾಗೆ ಒಂದೆರಡು ಪ್ಲೇಟ್ ಗೋಬಿ ತಿಂದ್ವಿ. ಬೇರೆ ಕಡೆಯಲ್ಲೆಲ್ಲ ಎಷ್ಟೊಂದು ಇರುತ್ತೆ, ಐವತ್ತು ರೂಪಾಯಿ ಗೋಬಿ ಒಂದು ಪ್ಲೇಟ್ ಅಂದರೆ ಇಲ್ಲಿ ಸ್ವಲ್ಪ ಸ್ವಲ್ಪನೇ ಇತ್ತು, ಆದರೂ ಪರವಾಗಿಲ್ಲ ಚೆನ್ನಾಗಿತ್ತು. ಆದರೆ ನೋಡಿ ಅಲ್ಲಿ ಮೇಳದಲ್ಲಿ ಕೂಡ ಹಾಗೆ ಆನೆ ಬಂದಿತ್ತು, ಅಲ್ಲೊಂದು ವೀಡಿಯೋ ಮಾಡ್ಕೊಂಡ್ವಿ. ಆನೆ ಇಪ್ಪತ್ತು ರೂಪಾಯಿ ಕೊ ಹತ್ತು ರೂಪಾಯಿ ಕೊಟ್ಟರೆ ಮಾತ್ರ ಆಶೀರ್ವಾದ ಮಾಡೋದು ಅಂತ ಹೇಳಿದ್ರು, ಅದನ್ನು ಕೂಡ ವೀಡಿಯೋ ಮಾಡಿ ಇಟ್ಕೊಂಡೆ. ಫಸ್ಟ್ ಟೈಮ್ ಮೊದಲ ಬಾರಿಗೆ ನಾನು ಆನೆ ನೋಡಿದ್ದು ಹತ್ರದಿಂದ.
ಅಯ್ಯೋ ಬಿಡಪ್ಪ, ಎತ್ತಾಗೆ ಬಿಸಾಕ್ಬಿಟ್ಟು ನಾನು.
ನೋಡ್ತಾ ಇದ್ದೀರಾ ನೋಡಿ ಹೇಗಿದೆ ಆನೆ ಅಂತ.
ಅಯ್ಯೋ ಇಲ್ಲಪ್ಪ, ದುಡ್ಡು ಕೊಟ್ರೆ ಅದ್ರ ಹತ್ರ ಬಿಡ್ತಾರಾ?
ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ಮಾತ್ರ ಆನೆ ಆಶೀರ್ವಾದ ಮಾಡುತ್ತೆ ಅಂತಂದರು. ನಾವು ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ದೆ ಅಷ್ಟೇ, ನಾನು ಆಶೀರ್ವಾದ ತಗೊಂಡಿಲ್ಲ. ನಮ್ಮ ಮಕ್ಕಳು ಕೂಡ ಹೋಗಿ ಹತ್ತು ಇಪ್ಪತ್ತು ಕೊಟ್ಬಿಟ್ಟು ಆನೆ ಹತ್ರ ಆಶೀರ್ವಾದ ತಗೊಂಡ್ರು.
ಬೇಕಪ್ಪ ಮುಡ್ತೀಯಾ?
ಮತ್ತು ಇನ್ನೊಂದೇನಪ್ಪ ಅಂತಂದರೆ ಆನೆ ಹಿಂದೆ ಬಾಲ ಇದೆ, ಬಾಲಕ್ಕೆ ಕೂದಲಿರೋ ಕೂದಲಿದೆ, ಕೂದಲಕ್ಕೆ ಚೀಲ ಕಟ್ಟಿದ್ದಾರೆ, ಯಾಕಂತ ನನಗೂ ಗೊತ್ತಾಗಿಲ್ಲ.
ಬಪ್ಪ ಮಾಡ್ತೀನಿ ಬಾರೋ.
ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ.
ಫಸ್ಟ್ ಟೈಮ್ ಆನೆ ಹತ್ರದಿಂದ ನೋಡ್ತಿದ್ದೀನಿ.
ನೋಡಿ ಎಲ್ಲ ಆಶೀರ್ವಾದ ತೊಗೊಳ್ತಾ ಇದ್ದಾರೆ, ಸೆಲ್ಫಿ ತೊಗೊಳ್ತಾ ಇದ್ದಾರೆ, ಫೋಟೋ ತೊಗೊಳ್ತಾ ಇದ್ದಾರೆ. ಆದರೆ ನಾನು ಹತ್ರ ಹೋಗಲಿಲ್ಲ, ನಾನು ದೂರದಿಂದನೇ ನಿಂತ್ಕೊಂಡು ವೀಡಿಯೋ ಮಾಡಿಕೊಂಡೆ.
ಇಲ್ಲಪ್ಪ,
ಯಾಕಪ್ಪ ಅಂತಂದರೆ ಭಯ ಆಗ್ತಾಯಿತ್ತು ಸ್ವಲ್ಪ, ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿ ಇಟ್ಕೊಂಡೆ ನಾನು.
ವಾ ಇಲ್ಲಿ ಇರೋದೆಲ್ಲ ಇಲ್ಲಿ ಬಂದಿರ್ತೈತಿ, ಇಲ್ಲಿ ಬಂದಿರ್ತೈತ, ಹಿಂದೆ ಬಂದಿರ್ತೈತೆ, ಮುಂದೆ ಬಂದಿರ್ತೈತೆ.
ಹಾಗೆ ಮುಂದೆ ನಾವು ಒಳಗಡೆ ಬಂದ್ವಿ, ಒಟ್ಟು ಮಠದ ಒಳಗಡೆ ಬರ್ತಾ ಇದ್ದೀನಿ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಮಿಸ್ ಮಾಡ್ಕೋಬೇಡಿ, ಒಂದ್ಸಲ ಭೇಟಿ ಕೊಡಿ ಮುರುಘಾ ಮಠಕ್ಕೆ.
ಹ್ಞೂ, ಅಂದಲ್ಲ ಬೈಟೆ ಮಠ ಇದಿಲ್ಲ ಆಗ ಬೀಳಂತ ಓದ್ತಾರ ಸುಡು ಹಿಂದೆ. ಮಠನ್ ಕೇಲ್ ಮಠನ್ ಕೇಲ್ ಅಂಟಾರ ಸುಡು ಹಿಂದೆ.
ಹ್ಞೂ ಬಸವಣ್ಣ.
ದಸರಾ ಇರೋದ್ರಿಂದ ಇದೆಲ್ಲ ಎಕ್ಸಿಬಿಷನ್ ಇತ್ತು ನೋಡಿ. ಬಸವಣ್ಣ ಅವರ ಫೋಟೋನು ಕೂಡ ಹಾಗೆ ವಿಡಿಯೋನು ಕೂಡ ಮಾಡಿಟ್ಕೊಂಡಿದ್ದೀನಿ. ಇದು ವಸತಿ ನಿಲಯ ಅಂತ ಹೇಳ್ಬಿಟ್ಟು ಇಲ್ಲಿ ಉಳ್ಕೊಳ್ಳೋಂಥವ್ರಿಗೆ ರೂಮ್ಸ್ ಎಲ್ಲ ಇರುತ್ತೆ ಇಲ್ಲಿ.
ಈ ಕಡೆ ಬಾ ಮಗನೇ, ವಸತಿ ತೋರಿಸ್ತೇನೆ. ಈ ಕಡೆ ಬಾ ಶಶಿ, ಶಶಿ ಈ ಕಡೆ ಬಾರ, ಈ ಕಡೆ ಬಾ, ಬೇಗ ಬೇಗ ಮತ್ತೆ ಮುಂದಕ್ಕೆ ಬರ್ರಿ ಈ ಕಡೆ.
ಅಂದರೆ ವಿಶಾಲವಾಗಿದೆ ಪರಿಸರ, ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ. ಒಮ್ಮೆ ಭೇಟಿ ಕೊಡಿ, ನೀವು ಕೂಡ ಇಷ್ಟಪಡ್ತೀರಾ. ನಾನು ಹಾಗೆ ಇರಲಿ ಅಂತ ಒಂದು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಜಗದ್ಗುರು ಮುರುಘಾ ಮಠ ಒಳಗಡೆ ಈಗ ನಾನು ಪ್ರವೇಶ ಮಾಡ್ತಾ ಇದ್ದೀನಿ. ಹಾಗೆ ಅಲ್ಲೇ ಅಕ್ಕಪಕ್ಕ ಸ್ಟ್ಯಾಚುಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು. ಜಿಂಕೆ, ಆನೆ, ಹಸು, ಬಾತ್ಕೋಳಿ ಇದೆಲ್ಲ ಸ್ಟ್ಯಾಚುಸ್ ಇತ್ತು. ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ ಹೇಗಿದೆ ಅಂತ ಹೇಳಿ.
ಜೋಕ್ ಮಾಡಂಗಿಲ್ಲ, ಗಲಾಟೆ ಮಾಡಂಗಿಲ್ಲ, ಸೈಲೆಂಟ್ ಆಗಿರ್ಬೇಕು.
ರಿಯಲ್ ನಾವು ನೋಡ್ತಾ ಇದೀವಪ್ಪ ಆ ಥರ ಅನ್ನಿಸ್ತಾ ಇತ್ತು ರಿಯಲ್ ಸ್ಟ್ಯಾಚುಸ್ ಎಲ್ಲ ನೋಡಿ. ತುಂಬಾ ಚೆನ್ನಾಗಿತ್ತು.
ವಿಡಿಯೋ ಮಾಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಬೇಕು ಮಾಡಿಸ್ತವ್ರೆ.
ತಂಪಾದ ಗಾಳಿ, ತಣ್ಣನೆ ವಾತಾವರಣ, ತುಂಬ ಚೆನ್ನಾಗಿದೆ, ವಿಶಾಲವಾದ ನೋಡಿ. ಹಾಗೆ ನಾನು ಒಳಗಡೆ ಬರ್ತಾ ಇದ್ದೀನಿ. ಇಲ್ಲಿ ನಿಶ್ಶಬ್ದವಾಗಿತ್ತು, ಯಾರೂ ಸೌಂಡ್ ಮಾಡ್ತಾರೆ ಗಲಾಟೆ ಮಾಡ್ತಾ ಇರಲಿಲ್ಲ. ಮೊಬೈಲ್ ಬಳಸಬಾರ್ದು ಅಂತ ಹೇಳಿದ್ರು, ಆದರೂ ನಾನು ಹಾಗೆ ವಿಡಿಯೋ ಮಾಡ್ಕೊಂಡು ಬಂದೆ. ಕೆಲವೊಬ್ರು ಯಾರೋ ಯೂಸ್ ಮಾಡ್ತಾಯಿದ್ರು ಮೊಬೈಲ್ನ, ನಾನು ಮಾಡ್ಕೋಬೋದು ಅನ್ನೋ ಧೈರ್ಯದ ಮೇಲೆ ನಾನು ಕೂಡ ವಿಡಿಯೋ ಮಾಡಿಕೊಂಡೆ. ತುಂಬ ಪ್ರಶಾಂತವಾಗಿದೆ, ತಣ್ಣನೆ. ಇನ್ನೊಂದು ಏನಪ್ಪ ಇದರ ವಿಶೇಷತೆ ಅಂತಂದರೆ ಎಲ್ಲ ಫುಲ್ಲು ಕಲ್ಲಿಂದನೇ ಮಾಡಿರುವಂಥದ್ದು. ನೋಡ್ತಾ ಇದ್ದೀರಾ, ಎಲ್ಲೂ ಗಾರೆ ಇಲ್ಲ, ಎಲ್ಲೂ ಮತ್ತೆ ಇಟ್ಟಿಗೆ ಇಟ್ಟಿಲ್ಲ, ಎಂಥದ್ದಿಲ್ಲ, ಎಲ್ಲ ಫುಲ್ಲು ಕಲ್ಲಿಂದನೇ ಮಾಡಿರುವಂಥದ್ದು. ಹಾಗಾಗಿ ಒಳಗಡೆ ಫುಲ್ಲು ತಣ್ಣನೆ ವಾತಾವರಣ ಇದೆ. ನೋಡ್ತಾ ಇದ್ದೀರಾ, ನಾವೆಲ್ಲೋದ್ರೂ ಕಾಲಿಟ್ಟರು ಬರೀ ಕಲ್ಲಿನ ನೆಲ, ಕಲ್ಲಿನ ಕಂಬಗಳು ಇದೆಲ್ಲ ಇದೆ ನೋಡಿ. ಇವೆಲ್ಲ ನಾನು ತೋರಿಸ್ತಾ ಇದ್ದೀನಿ ಫೋಟೋಗಳು, ಮಠಾಧೀಶ್ವರ ಎಲ್ಲರ ಫೋಟೋನು ನಿಮಗೆ ತೋರಿಸ್ತಾ ಹೋಗ್ತೀನಿ ನಾನು.
ಇಳ್ಸ್ ಕೈ, ಕೈ ಇಳ್ಸು.
ಪ್ರತಿಯೊಬ್ಬರದ್ದು ಫೋಟೋನು ಕೂಡ ಇಲ್ಲಿದೆ, ನೀವು ಬಂದು ನೋಡ್ಬೋದು. ಇನ್ನೂ ತುಂಬಾ ಇತ್ತು ಆ ಸೈಡಲ್ಲೆಲ್ಲ, ನಾನು ಅಷ್ಟೇ ಸಾಕು ಅಂತ ವೀಡಿಯೋ ಮಾಡಿಕೊಂಡೆ ನೋಡಿ. ಶೂನ್ಯ ಪೀಠಾರೋಹಣ ಅಂತ ಇಲ್ಲಿ ಕೂಡ ಇತ್ತು. ಇದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ ನೋಡಿ. ಇಲ್ಲಿ ಒಂದು ಚೇರ್ ಇದೆ, ಚೇರ್ ಮೇಲೆ ಫೋಟೋ ಇಟ್ಟಿದ್ದಾರೆ, ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಿಮಗೆ ತೋರಿಸ್ತೀನಿ, ಕಲ್ಲಿಂದ ಎಲ್ಲ ಫುಲ್ಲು ಕಲ್ಲಿನ ಕಂಬಗಳು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೂ.
ಫುಲ್ಲು ಕಲ್ಲು, ಕಲ್ಲಿನ ಕಂಬಗಳು, ತಣ್ಣನೆ ವಾತಾವರಣ. ತುಂಬ ನನಗಂತೂ ತುಂಬಾ ಇಷ್ಟ ಆಯಿತು. ಇದೇ ಫಸ್ಟ್ ಟೈಮ್ ನಾನು ಚಿತ್ರದುರ್ಗ ಮುರುಘಾ ಮಠದ ಒಳಗಡೆ ಪ್ರವೇಶ ಮಾಡಿರೋದು. ಹಾಗೆ ಅದನ್ನು ಮುಗಿಸ್ಕೊಂಡು ಮತ್ತೆ ಪಕ್ಕದಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲಿ ಏನಿರ್ಬೋದು ಅನ್ನೋದು ಎಲ್ಲ ಹೋಗ್ತಾಯಿದ್ರು ಅಂತ ನಾನು ಕೂಡ ಹೋದೆ. ತೋರಿಸ್ತೀನಿ ನಿಮಗೂ ಕೂಡ ಅಲ್ಲಿ ಏನಿದೆ ಅಂತ, ಏನಿರ್ಬೋದು ಅಂತ ನನಗೂ ಕುತೂಹಲ ಆಯಿತು. ಈ ರೂಮಲ್ಲಿ ಆವಾಗಿನ ಕಾಲದಲ್ಲೆಲ್ಲ ಬಳಸ್ತಿರುವಂಥ ಅಡುಗೆ ಐಟಮ್ಸು ಅಂದರೆ ಪಾತ್ರೆಗಳು ಇದೆ, ದೊಡ್ಡ ದೊಡ್ಡ ಪಾತ್ರೆಗಳು ಕೂಡ ಇತ್ತು. ಹಾಗೆ ನಾನು ಮುಂದೆ ಬಂದೆ, ಏನಿರ್ಬೋದಪ್ಪ ದೇವಸ್ಥಾನ ಅಂತ ಅಂದ್ಕೊಂಡು ನಾನು ಕೂಡ ಬಂದೆ. ನೋಡಿ, ಮುರುಗೇಶ್ವರ ಸ್ವಾಮಿಯವರ ಇಲ್ಲಿ ಸಮಾಧಿ ಅಂದ್ಕೊಳ್ತೀನಿ, ನನಗೆ ಗೊತ್ತಿಲ್ಲ ಅಷ್ಟೊಂದು. ಎಲ್ಲ ಮ ಭಕ್ತಿಯಿಂದ ಪೂಜೆ ಮಾಡ್ತಾಯಿದ್ರು, ಕೈ ಮುಗಿತಾಯಿದ್ರು. ಮುರುಗೇಶ್ವರ ಸ್ವಾಮಿಯವರದ್ದು ಇಲ್ಲಿ ಇದೆ, ಸಮಾಧಿ ಇದೆ. ಹಾಗೆ ಅವ್ರದ್ದು ಕೂಡ ಒಂದು ಪೀಠ ವಿಡಿಯೋ ಮಾಡಿಟ್ಕೊಂಡೆ ನಾನು ಕೂಡ. ಹಾಗೆ ಬಸವಣ್ಣನವ್ರದ್ದು ಇಲ್ಲಿ ಕೂಡ ಸುಮಾರು ಫೋಟೋಸ್ಗಳಿತ್ತು. ಹಾಗೆ ಫೋಟೋಸ್ಗಳು ಕೂಡ ನಾನು ವಿಡಿಯೋ ಮಾಡಿಟ್ಕೊಂಡಿದ್ದೀನಿ.
ಹ್ಮ್.
ಇಲ್ಲೂ ಕೂಡ ಕಲ್ಲಿನಿಂದ ಮಾಡಿರುವಂತಹ ದೇವಸ್ಥಾನ ಎಲ್ಲ ಫುಲ್ಲು ಕಲ್ಲಿಂದನೇ. ನನಗೆ ತುಂಬಾ ತುಂಬ ಇಷ್ಟ ಆಯಿತು. ನನಗೆ ಗೊತ್ತೇ ಇರಲಿಲ್ಲ. ಮೊದಲನೇ ಬಾರಿಗೆ ಭೇಟಿ ಕೊಟ್ಟಿರೋದ್ರಿಂದ ಎಲ್ಲನೂ ಪ್ರತಿಯೊಂದು ಬಿಡದೆ ನಾನು ವಿಡಿಯೋ ಮಾಡ್ಕೊಂಡ್ಬಂದಿದ್ದೀನಿ. ಒಮ್ಮೆ ಭೇಟಿ ಕೊಡಿ, ನೋಡಿ ಹೇಗಿದೆ ಅಂತ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಚಿತ್ರದುರ್ಗ ಮುರುಘಾ ಮಠಕ್ಕೆ ಬನ್ನಿ ಎಲ್ಲರೂ. ಅಕ್ಕಮಹಾದೇವಿನೂ ಕೂಡ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ.
ಹ್ಮ್.
ಹಾಗೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಮಠದ ಒಳಗಡೆ ಬಂದೆ. ಅಲ್ಲೇ ಫುಲ್ ಹಾಲೆಲ್ಲ ನಾನು ಕವರ್ ಮಾಡಿದ್ದೀನಿ ವಿಡಿಯೋದಲ್ಲಿ, ನೋಡಿ ನೋಡ್ತಾ ಇದ್ದೀರಾ.
ಶೇಷು ಶಶಾಂಕ್.
ಫುಲ್ ಹಾಲ್ ಹೇಗಿದೆ ಅಂತ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಮೊಬೈಲ್ ಬಳಸಬಾರ್ದು ಅಂತ ಹೇಳಿದ್ರು, ಆದರೂ ನಾನು ಮೊಬೈಲ್ನ ಯೂಸ್ ಮಾಡಿದ್ದೀನಿ. ಹಾಗೆ ಬರ್ತಾ ನೋಡಿ ಇಲ್ಲಿ ಆಟದ ಆಡೋದಕ್ಕೆ ಎಲ್ಲ ಐಟಮ್ಸ್, ಎಲ್ಲ ಥರ ವಿಧ ವಿಧವಾದಂಥ ಆಟಗಳು ಕೂಡ ಇತ್ತು. ಹಾಗೆ ಇಲ್ಲಿ ಒಂದು ಸ್ವಲ್ಪ ನಾನು ವೀಡಿಯೋ ಮಾಡಿಟ್ಕೊಂಡೆ. ಎಲ್ಲರೂ ಆಡಿದ್ರು, ಆದರೆ ನಾನು ಮಾತ್ರ ಆಡಲಿಲ್ಲ, ತುಂಬ ಭಯ ಆಯಿತು. ಚೆನ್ನಾಗಿತ್ತು ಗೇಮ್ಸ್, ಯಾವ್ಯಾವ ಥರ ನಾವು ಗೇಮ್ಸ್ ಆಡ್ಬೋದು, ಎಲ್ಲ ಥರ ಗೇಮ್ಸ್ ಕೂಡ ಇತ್ತು. ಆದರೂ ಇದು ಡೇಂಜರಸ್ ಗೇಮ್ಸು, ನಾವು ಹೋಗಲಿಲ್ಲ ನಾವು. ಹಾಗೆ ಇಷ್ಟು ನೋಡಿ ನನ್ನ ವಿಡಿಯೋ ಮಾಡಿರುವಂಥ ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಮೆಂಟ್ ಮಾಡ್ತೀನಿ friends. Thank you for watching.